ಏನೋ ಏನೆಲ್ಲ ಪ್ರಮುಖ ವಿದ್ಯಮಾನಗಳು ನಡೆದಿದೆ ಅನ್ನೋದನ್ನ ಮೂವತ್ತು ಸುದ್ದಿಯಲ್ಲಿ ನೋಡ್ತಾ ಹೋಗೋಣ. ಆಗಸ್ಟ್ ಇಪ್ಪತ್ತಾರರಂದು ಮಡಿಕೇರಿ ಚಲೋ ಬಗ್ಗೆ ಸಂಸದ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ. ಟಿಪ್ಪು ಕೊಡಗಿಗೆ ಬಂದಾಗ್ಲೇ ಹೆದರ್ಲಿಲ್ಲ, ಇನ್ನು ಸಿದ್ದು ಸುಲ್ತಾನ್ ಬಂದ್ರೆ ಹೆದರ್ತೀವಾ ಅಂತ ಪ್ರಶ್ನಿಸಿದ್ದಾರೆ. ನಿಮ್ಮ ಶ್ರೀಮತಿ ಚಾಮುಂಡೇಶ್ವರಿ ಭಕ್ತೆ ಅವರು ಮಾಂಸ ತಿಂದು ದೇವಸ್ಥಾನಕ್ಕೆ ಬರ್ತಾರಾ ಕೇಳಿ, ಹೌದು ಅಂದ್ರೆ ಸಾರ್ವಜನಿಕವಾಗಿ ಹೇಳಿಸಿ ಅಂತ ಸವಾಲು ಹಾಕಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ನಾಟಿ ಕೋಳಿ ತಿಂದು ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಿ ದಸರಾ ಉದ್ಘಾಟಿಸಿದ್ರು. ಇದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಅದೇ ಕಾರಣಕ್ಕೆ ಮುಂದೆ ತಾಯಿ ಚಾಮುಂಡೇಶ್ವರಿ Siddaramaiah ಗೆ ಅವಕಾಶ ಕೊಡ್ಲಿಲ್ಲ ಅಂತ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ. ಅಲ್ಲದೆ Siddaramaiah ತಮ್ಮ ಆಪ್ತ ಶಿಷ್ಯ ಜಮೀರ್ ಅಹಮದ್ಗೆ ಹಂದಿ ಮಾಂಸ ತಿನ್ನಿಸ್ಲಿ ನೋಡೋಣ ಅಂತ ಪ್ರತಾಪ್ ಸಿಂಹ ಸವಾಲ್ ಹಾಕಿದ್ದಾರೆ.
ಹೆದರುವಂತವ್ರಲ್ಲ. ನಮಗೆ ಕೊಡಗಿನಲ್ಲಿ ಯಾರನ್ನೋ ಹೊರಗಡೆಯಿಂದ ಕರ್ಕೊಂಬರುವಂತ ಅಗತ್ಯ ಇಲ್ಲ. ಕೊಡಗಿನ ಜನರೇ ನಿಮಗೆ ಉತ್ತರವನ್ನು ಕೊಡ್ತಾರೆ. ಆದ್ರೆ ಕೊಡಗಿನ ಮೇಲೆ ದ್ವೇಷ ತೀರಿಸೋ ರೀತಿನಲ್ಲಿ ಬರಕ್ ಹೋಗ್ಬೇಡಿ. ಹಿಂದೆ ಟಿಪ್ಪು ಸುಲ್ತಾನನು ಕೂಡ ಇದೇ ರೀತಿ ದ್ವೇಷ ತೀರ್ಸಂಗ್ ಬಂದ. ಆದ್ರೆ ಕೊಡವರನ್ನ ಯಾವತ್ತೂ ಕೂಡ ಹಿಮ್ಮೆಟ್ಸಕ್ಕಾಗ್ಲಿಲ್ಲ. ಕೊನೆ ಮೋಸದಿಂದ ಬಂದ. ನಾನ್ Siddaramaiah ನವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸ್ವಾಮಿ, ದೇವರು ಮಾಂಸ ತಿನ್ಕೊಂಡು ಬಾ ಅಂತ ಅಥವಾ ತಿನ್ಕೊಂಡು ಬರ್ದಲೇ ತಿನ್ಕೊಳ್ದಲೇ ಬರ್ಬೇಕು ಅಂತ ಏನು ಹೇಳಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ. ನಿಮ್ಮ ಶ್ರೀಮತಿಯವರು ತಾಯಿ ಚಾಮುಂಡೇಶ್ವರಿಯ ಪರಮಭಕ್ತೆ. ದೇವಸ್ಥಾನಕ್ಕೆ ಬಂದ್ರೆ ಅರ್ಧ ಗಂಟೆ ಒಳಗಡೆ ಕೂತ್ಕೊಳ್ತಾರೆ. ಅವರು ಕೂಡ ಮಾಂಸ ತಿನ್ಕೊಂಡು ಅಲ್ಲಿ ಹೋಗ್ತಾರ ಕೇಳಿ ನೋಡಿ ಒಂದ್ಸರಿ. ಮಡಿಯಿಂದ ಹೋಗ್ತಾರ, ಮಾಂಸ ತಿನ್ಕೊಂಡು ಹೋಗ್ತಾರ ಕೇಳಿ.
ಕೊಡಗಿನವರು ಟಿಪ್ಪುಗೆ ಹೆದರಿಲ್ಲ, ಸಿದ್ದು ಸುಲ್ತಾನ್ಗೆ ಹೆದರ್ತಾರ ಅನ್ನೋ ಪ್ರತಾಪ್ ಸಿಂಹ ಹೇಳಿಕೆಗೆ ಯತೀಂದ್ರ Siddaramaiah ತಿರುಗೇಟು ಕೊಟ್ಟಿದ್ದಾರೆ. ಪ್ರಚೋದನಕಾರಿ ಹೇಳಿಕೆ ಕೊಡೋದೇ ಪ್ರತಾಪ್ ಸಿಂಹ ಕೆಲಸ ಅಂದಿದ್ದಾರೆ.
ಅವ್ರಿಗೆ ಬರೀ ಈ ಥರ ಪ್ರಚೋದನೆಕಾರಿ ಹೇಳಿಕೆಗಳು ಕೊಟ್ಟು ಇಲ್ಲದೆ ಇರೋ ವಿವಾದ ಸೃಷ್ಟಿ ಮಾಡೋದೇ ಕೆಲಸ. ಕೊಡಗಿನವ್ರನ್ನ ಪಾಪ ಕೊಡಗರು ಕೊಡು ಕೊಡಗಿನ ಜನ ಬಹಳ ಒಳ್ಳೆ ಜನ, ಮತ್ತೆ ಬಹಳ ಧೈರ್ಯ ಇರುವಂಥ ಜನ, ವೀರರು ಅಂಥವ್ರು. ಅಂಥವ್ರನ್ನ ಸ್ವಲ್ಪ ಹೇಡಿಗಳಾಗಿ ಕಲ್ಲೆಸೆಯುವಂಥ ಮಟ್ಟಕ್ಕೆ ತಂದಿಟ್ಟಿದ್ದಾರೆ ಬಿ ಜೆ ಪಿಯವರು. ಜೊತೆಗೆ ಒಬ್ಬ ಬಿ ಜೆ ಪಿ ಕಾರ್ಯಕರ್ತ, ಆರ್ ಎಸ್ ಎಸ್ ಸಂಚಾಲಕ, ಅವನ ಕೈಲಿ ಕಲ್ಲೋಡಿಸಿ ಕೊನೆಗೆ ಅವರು ನಮ್ಮ ಬಿ ಜೆ ಪಿ ಪಕ್ಷದಲ್ಲ congress ಪಕ್ಷ ಅಂತೇಳಿ ಸುಳ್ಳು ಹೇಳೋಷ್ಟು ಮಟ್ಟಕ್ಕೆ, ಹೀನ ಮಟ್ಟಕ್ಕೆ.
Siddaramaiah ನವರಿಗೆ ತಾಕತ್ತಿದ್ರೆ ಹಂದಿ ಮಾಂಸ ಸೇವಿಸ್ಲಿ, ಹಂದಿ ಮಾಂಸ ತಿಂದು ಮಸೀದಿಗೆ ಹೋಗ್ಲಿ, ಆಗ ನಿಮ್ಮ ತಾಕತ್ತೇನು ಅನ್ನೋದು ಗೊತ್ತಾಗತ್ತೆ ಅಂತ basanagouda patil yatnal ಸವಾಲ್ ಹಾಕಿದ್ದಾರೆ.
ದೇವಸ್ಥಾನ ಯಾವ್ಯಾವ ದೇವಸ್ಥಾನಗಳಲ್ಲಿ ಯಾವ ಪಾಲನೆಗಳಿದಾವೆ ಅದನ್ನು ನೀವು ನಿಜವಾಗಿಯೂ ಆ ದೇವಸ್ಥಾನಕ್ಕೆ ಹೋಗಬೇಕಾಗಿದ್ದರೆ, ಆ ದೇವಸ್ಥಾನ ಪಾವಿತ್ರ್ಯ ಉಳಿಬೇಕಾಗಿದ್ದರೆ, ಆ ದೇವರಿಂದ ನಿಮ್ಗೆ ಒಳ್ಳೇದಾಗಬೇಕಾಗಿದ್ರೆ ಅಲ್ಲಿ ಪಾಲನೆ ಅಲ್ಲಿನ ಏನು ಕಟ್ಟುಪಾಡುಗಳದಾವು, ನಿಯಮಗಳದನ್ನು ನೀವು ಪಾಲಿಸೋದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಈ ಒಂದು ದೇವಿ ಬ ಇದನ್ನು ನಂಬುವಂಥ ಆಸ್ತಿಕರು, ಆಸ್ತಿಕರಿಗೆ ಮನಸ್ಸಿಗೆ ನೋವು ಮಾಡುವಂಥದ್ದು ಯಾರೇ ಆಗಲಿ, Siddaramaiah ಆಗಲಿ ಯಾರೇ ಆಗಲಿ ಮಾಡಬಾರ್ದು. ನಿಮ್ಮ ತಾಕತ್ತಿದ್ರೆ Siddaramaiah ನವ್ರಿಗೆ ನೀವು ಹಂದಿ ತಿಂದು ಮಸೀದಿಗೆ ಹೋಗ್ರಿ ನೋಡೋಣ, ನಿಮ್ಮ ತಾಕತ್ತು ಗೊತ್ತಾಗ್ತದೆ. ನಿಮ್ಮ ತಾಕತ್ತಿದ್ರೆ Siddaramaiah ನವ್ರಿಗೆ ನೀವು ಹಂದಿ ತಿಂದು ಮಸೀದಿಗೆ ಹೋಗ್ರಿ ನೋಡೋಣ, ನಿಮ್ಮ ತಾಕತ್ತು.
Siddaramaiah ಶಕ್ತಿ ಏನು ಅಂತ ಇನ್ನೂ ಗೊತ್ತಿಲ್ಲ. ಬಿಜೆಪಿಯವರು ಈ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವ ಹಾಗೆ ಆಡ್ತಿದ್ದಾರೆ, ಮೊಟ್ಟೆಸೆದಿರುವ ಪರಿಣಾಮ ಎದುರಿಸುತ್ತಾರೆ ಅಂತ ಚಿತ್ರದುರ್ಗದಲ್ಲಿ ಎಂಬಿ ಪಾಟೀಲ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕೊಡಗು ಚುರು ಹೋಗುವಂಥದ್ದು ಯಾವ ವಿಷಯದ ಮೇಲೆ ಹೋಗ್ತಾ ಇದ್ದೀವಿ? Siddaramaiah ನವರು ವಿರೋಧ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೆ ಆದಂಥ ಒಂದು ನೀತಿ ಸಂಹಿತೆ ಪ್ರೋಟೋಕಾಲ್ ಇತ್ತು ಅವ್ರಿಗಿದೆ. ಅವ್ರಿಗೆ ಪ್ರೊಟೆಕ್ಷನ್ ಇಲ್ಲ ಅಂದಮೇಲೆ ಈ ಮೊಟ್ಟೆ ಎಸೆತ ಭಾಳ ದೊಡ್ಡ ಕೆಲಸನ ಇದು, ಚಿಲ್ಲರೆ ಕೆಲಸ ಇದು. ನಮ್ ಮಾಡಕ್ ಬರಲ್ವಾ? ಅವ್ರು ಮಾಡಬಾರ್ದು, ನಾವು ಮಾಡೋದು ಇಲ್ಲ.
ಒಟ್ಟಾರೆ
ನಿನ್ನೆ ನಿನ್ನೆ ಹೋಗಿ ರಾತ್ರಿ ಎಲ್ಲರೂ ಬಿಜಾಪುರನಾಗ ಯಾರೋ ಒಂದು ಪೋಸ್ಟರ್ ಹಚ್ಚಾರ, ರಾತ್ರಿ ಎರಡು ಗಂಟೆಗೆ ಹೋಗಿ ನಾವು congress ಏನು ದೊಡ್ಡ ಕೆಲಸನ ಅದು.
ಮೀನ್ ತಿಂದು ಧರ್ಮಸ್ಥಳಕ್ಕೆ ಹೋಗಿದ್ರು, ಕೋಳಿ ತಿಂದು ಕೊಡಗಿನ ದೇವಸ್ಥಾನಕ್ಕೆ ಹೋಗಿದ್ರು, ಇದು ತಪ್ಪು ಸರಿ ಅನ್ನೋ ಪ್ರಶ್ನೆಯಲ್ಲ, ಹಿಂದೂಗಳ ನಂಬಿಕೆ ಅಂತ ಮಂಡ್ಯದ ಪಾಂಡವಪುರದಲ್ಲಿ ಎಂಎಲ್ಸಿ ರವಿಕುಮಾರ್ ವಾಗ್ದಾಳಿ ಮಾಡಿದ್ದಾರೆ. ನಾನ್ ವೆಜ್ ತಿಂದೇ ದೇವಸ್ಥಾನಕ್ಕೆ ಹೋಗ್ತೇನೆ ಅನ್ನೋದನ್ನ ಸಮಾಜ ಒಪ್ಪಲ್ಲ, ನೂರಾರು ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಿರೋ ಸಂಸ್ಕಾರ ಅದು ಅಂತ ಹೇಳಿದ್ದಾರೆ.
ನೋಡಿ, ನಾನು ಹೇಳ್ತಿದ್ದೀನಲ್ಲ, ನಾನ್ ಸರಿ ತಪ್ಪು ಅನ್ನೋ ಚರ್ಚೆ ಮಾಡಕ್ ಹೋಗಲ್ಲ, ನನ್ನ ನಂಬಿಕೆ ವಿಷಯ ಹೇಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಸ್ನಾನ ಮಾಡಿ ಆದ್ಮೇಲೆ ಬೆಳಿಗ್ಗೆ ದೇವಸ್ಥಾನಗಳಿಗೆ ಹೋಗಿ ಬಂದ್ಬಿಟ್ಟು ಊಟ ಮಾಡೋದು, ತಿಂಡಿ ತಿನ್ನೋದು ಮಾಡ್ತಾರೆ. ಇದು ನಮ್ಮ ದೇಶದಲ್ಲಿ ನೂರಾರು ಸಾವಿರಾರು ವರ್ಷಗಳ ಬಂದ ಬಂದಿರತಕ್ಕಂತ ಒಂದು ಪರಂಪರೆ. ಇಲ್ಲ, ಇದನ್ನ ನಾನು ಮುರಿತೀನಿ ಅಂತ ಹೇಳಿದ್ರೆ ಮುರಿರಿ.
ದಸರಾ ಹಬ್ಬದಂದು Siddaramaiah ನಾಟಿ ಕೋಳಿ ಮಾಂಸ ಸೇವನೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರಲ್ಲಿ Siddaramaiah ಆಪ್ತ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂದು ಏನು ನಡೆಯಿತು ಅನ್ನೋದು ನಮ್ಗೆ ಗೊತ್ತಿಲ್ಲ, ನಿನ್ನೆ ಏನ್ ತಿಂದ್ವಿ ಅಂತಾನೆ ಗೊತ್ತಿರಲ್ಲ. ತಮ್ಮ ಆಡಳಿತ ವೈಪರೀತ್ಯಗಳನ್ನ ಮರೆಮಾಚಲು ಈ ರೀತಿಯ ಹೇಳಿಕೆ ನೀಡೋದು ಸರಿಯಲ್ಲ. ಅಲ್ಲಿ ಮೊಟ್ಟೆ ಹೊಡಿತೀರಿ, ಇಲ್ಲಿ ಕೋಳಿ ತಿಂದ್ರು ಅಂತೀರಿ, ಅಷ್ಟಕ್ಕೂ ಧರ್ಮದ ಎಲ್ಲಾ ಹಕ್ಕುಗಳನ್ನ ನಿಮ್ಗೆ ಕೊಟ್ಟಿದ್ದಾರಾ ಅಂತ ಕಿಡಿಕಾರಿದ್ದಾರೆ.
ನಿನ್ನೆ ಮೊನ್ನೆ ಏನು ಊಟ ಮಾಡುದು ಅಂತ ಇವತ್ತು ಗೊತ್ತಿರಲ್ಲ. ಎರಡ್ ಸಾವಿರದ ಹದಿನೇಳು ಇಸ್ವಿಲಿ ಅಂತೆ ಕಂತೆ ಹೇಳ್ಕೊಂಡು ಒಂದು ಧಾರ್ಮಿಕ ಆಚಾರ ವಿಚಾರಗಳನ್ನ ವಿಜ್ಞಾನ ಮತ್ತು ವೈಚಾರಿಕತೆ ಮೂಲಕ ಸಮಾಜವನ್ನ ದೃಢಪಡಿಸೋದು ಬಿಟ್ಬಿಟ್ರು. ನಿಮ್ಮ ಆಡಳಿತದ ವೈಫಲ್ಯನ ಮುಚ್ಕೊಳ್ಳೋಕೆ ಅಲ್ಲಿ ಮೊಟ್ಟೆ ಹೊಡಿತೀರಿ, ಇಲ್ಲಿ ಕೋಳಿ ತಿಂದ ಅಂತ ಹೇಳ್ತೀರಿ.
ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದ್ರೆ ತಪ್ಪೇನು, ಇದು ಚರ್ಚೆಯ ವಿಷಯವೇ ಅಲ್ಲ ಅಂತ ಹೇಳಿ ಪ್ರಮೋದ್ ಮುತಾಲಿಕ್ Siddaramaiah ಪರ ಬ್ಯಾಟ್ ಬೀಸಿದ್ದಾರೆ. Siddaramaiah ಎಳೆದು ತರೋಕೆ ಬೇರೆ ವಿಷಯಗಳಿಲ್ಲ, ಹಾಗಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ವಿರುದ್ಧವೇ ಗುಡುಗಿದ್ದಾರೆ.
ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದ್ರು ಅಂತನ್ನುವಂಥದ್ದು ಚರ್ಚೆಯ ವಿಷಯ ಅಲ್ಲ. ಅವ್ರು ಏನಾದರೂ ತಿಂದ್ಕೊಳ್ಳಿ, ಅವರ ಭಕ್ತಿ ಭಾವನೆ ಅವರಿಗೆ ಸಂಬಂಧಪಟ್ಟಂಥ ವಿಚಾರ, ನಾನು ಅದರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಮಾಂಸದ
Siddaramaiah ಧರ್ಮ ಪಶ್ಚಾತ್ತಾಪದ ಬಗ್ಗೆ ಜಗದೀಶ್ ಶೆಟ್ಟರ್ ಲೇವಡಿ ಮಾಡಿದ್ದು, ಸ್ವಾಮೀಜಿಗಳೇ ಬೇಡ ಅಂತಿದ್ದ Siddaramaiah ಈಗ ಮಠಗಳನ್ನು ಸುತ್ತುತ್ತಿದ್ದಾರೆ. ರಾಜಕಾರಣ ಮಾಡಲು ಏನ್ ಬೇಕಾದ್ರೂ Siddaramaiah ಮಾಡ್ತಾರೆ ಅಂತ Siddaramaiah ರಾಜಕೀಯ ತಂತ್ರಗಾರಿಕೆ ಬಗ್ಗೆ ಕಿಡಿಕಾರಿದ್ದಾರೆ. Siddaramaiah ನವರೇ, ನೀವು ನಾಟಕ ಮಾಡೋದು ಬಿಡ್ರಿ ಅಂತ ಸಲಹೆ ಕೊಟ್ಟಿದ್ದಾರೆ. ಕೊಡಗಿನಲ್ಲಿ Siddaramaiah ಕಾರಿಗೆ ಎರಡು ಕಡೆ ಮೊಟ್ಟೆ ಎಸೆಯಲಾಗಿದೆ. ಹೌದು, ಗುಡ್ಡೆ ಹೊಸೂರಿನಲ್ಲಿ ಮೊಟ್ಟೆ ಎಸೆದಿದ್ದು ಎಲ್ರಿಗೂ ಕೂಡ ಗೊತ್ತಿರೋ ವಿಷಯ. ಆದ್ರೆ ಮಡಿಕೇರಿಯಲ್ಲೂ ಮೊಟ್ಟೆ ದಾಳಿ ನಡೆಸಿದಂತಹ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಆಗಸ್ಟ್ ಹದಿನೆಂಟರಂದು Siddaramaiah ಕಾರಿನ ಮೇಲೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದ ಬಿಜೆಪಿಗರ ಗುಂಪಿನಿಂದ ಮೊಟ್ಟೆಯನ್ನ ಎಸೆಯಲಾಗಿದೆ. ಸಿದ್ದು ಕಾರಿಗೆ ಮೂರು ಬಾರಿ ಮೊಟ್ಟೆ ಎಸೆದ ದೃಶ್ಯ ಮೊಬೈಲ್ ಅಲ್ಲಿ ಸೆರೆಯಾಗಿದೆ.
ಚಿತ್ರದುರ್ಗದ ಮುರುಘಾ ಮಠಕ್ಕೆ ಕೆಪಿಸಿಸಿ ಪ್ರಚಾರ ಸಮಿತಿಯ ಅಧ್ಯಕ್ಷ ಎಂಬಿ ಪಾಟೀಲ್ ಭೇಟಿ ಕೊಟ್ಟಿದ್ದು, ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರ ಆಶೀರ್ವಾದ ಪಡೆದಿದ್ದಾರೆ. ಶ್ರೀಮಠದಲ್ಲಿ ಗದ್ದುಗೆ ದರ್ಶನ ಪಡೆದ ಎಂಬಿ ಪಾಟೀಲ್ ಮುರುಘಾ ಶರಣರಿಗೆ ಹೂಮಾಲೆ ಹಾಕಿ ಸನ್ಮಾನಿಸಿದ್ದಾರೆ. ಎಂಬಿ ಪಾಟೀಲ್ಗೆ ಚಳ್ಳಕೆರೆ ಶಾಸಕ ರಘುಮೂರ್ತಿ, ಮಾಜಿ ಸಚಿವ ಎಚ್ ಆಂಜನೇಯ ಸಾಥ್ ನೀಡಿದರು. ಇದರ ಮಧ್ಯೆ ಎಲ್ಲೆಲ್ಲೂ ಸಾವರ್ಕರ್ ಎಂಬ ಹೆಸರಿನಲ್ಲಿ ಅಭಿಯಾನ ನಡೆಸಲು ನಿರ್ಧರಿಸಲಾಗಿದೆ. ಮೈಸೂರಲ್ಲಿ ಸಾವರ್ಕರ್ ರಥಯಾತ್ರೆಗೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ನಾಳೆ ಚಾಲನೆ ನೀಡುತ್ತಾರಂತೆ. ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ ಬಳಿ ಬೆಳಗ್ಗೆ ಹನ್ನೊಂದಕ್ಕೆ ರಥಯಾತ್ರೆಗೆ ಚಾಲನೆ ಸಿಗಲಿದೆ. ರಾಜ್ಯದಲ್ಲಿ ಸಾವರ್ಕರ್ ಪರ ವಿರೋಧವಾದ ತಾರಕಕ್ಕೇರ್ತಾ ಇದೆ. ಇದರ ಮಧ್ಯೆ ವಿಜಯಪುರದ congress ಕಚೇರಿಯಲ್ಲಿ ಸಾವರ್ಕರ್ ಫೋಟೋ ರಾರಾಜಿಸಿದೆ. ಇನ್ನು ಕಚೇರಿಯ ಗೋಡೆಗಳ ಮೇಲೆ ಸಾವರ್ಕರ್ ಭಾವಚಿತ್ರ ಪ್ರತ್ಯಕ್ಷವಾಗಿದೆ. ರಾತ್ರೋರಾತ್ರಿ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ್ ನೇತೃತ್ವದಲ್ಲಿ ಭಾವಚಿತ್ರವನ್ನ ಅಂಟಿಸಲಾಗಿದೆ. congress ಕಚೇರಿಗೆ ಸಾವರ್ಕರ್ ಫೋಟೋ ಅಂಟಿಸಿದ್ದು ನಾನೇ ಅಂತ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷ ಬಸವರಾಜ್ ಹೂಗಾರ ಒಪ್ಪಿಕೊಂಡಿದ್ದಾರೆ. ಬಿಜೆಪಿ ನಡೆಯನ್ನ congress ಜಿಲ್ಲಾಧ್ಯಕ್ಷ ರಾಜು ಅಲಗೂರು ಖಂಡಿಸಿದ್ದಾರೆ. ಬಿಜೆಪಿ ಕಚೇರಿ ಮೇಲೆ ಟಿಪ್ಪು ನೆಹರು ಫೋಟೋ ಹಾಕುವ ಎಚ್ಚರಿಕೆ ಕೊಟ್ಟಿದ್ರು. ರಾಜು ಹೇಳಿಕೆ ಖಂಡಿಸಿ congress ಕಚೇರಿ ಬಳಿ ಬಿಜೆಪಿ ಪ್ರತಿಭಟನೆ ನಡೆಸಿತು. ಬ್ಯಾರಿಕೇಡ್ ತಳ್ಳಿ congress ಕಚೇರಿಗೆ ನುಗ್ಗುವ ಯತ್ನ ಮಾಡಿತು. ಬಿಜೆಪಿ ನಲವತ್ತು ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದರು. ಆದರೂ congress ಕಚೇರಿಗೆ ಸಾವರ್ಕರ್ ಫೋಟೋ ಅಂಟಿಸುವಲ್ಲಿ ಬಿಜೆಪಿ ಕಾರ್ಯಕರ್ತರು ಯಶಸ್ವಿಯಾದರು. ನಮ್ಮ ಕಾರ್ಯಕರ್ತರು ಮಲಗಿಲ್ಲ, ಎಚ್ಚರ ಇದ್ದಾರೆ. ವಿಜಯಪುರ ಗಲಾಟೆ ಬಗ್ಗೆ ಸಿಎಂ ಉತ್ತರಿಸಬೇಕು ಅಂತ ಡಿಕೆಶಿ ಆಗ್ರಹವನ್ನ ಮಾಡಿದ್ದಾರೆ. ಈ ಬಾರಿಯ ಗಣೇಶೋತ್ಸವವನ್ನು ವಿಶೇಷವಾಗಿ ಆಚರಿಸಲು ಹಿಂದೂ ಸಂಘಟನೆಗಳು ಸಿದ್ಧತೆ ನಡೆಸುತ್ತಿವೆ. ಗಣೇಶೋತ್ಸವಕ್ಕೆ ಸಾವರ್ಕರ್ ಬ್ಯಾನರ್ ಹಾಗೂ ಫೋಟೋ ಅಭಿಯಾನಕ್ಕೆ ಶ್ರೀರಾಮಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಚಾಲನೆ ಕೊಟ್ಟರು.